ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು, ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇವರ ನೇತೃತ್ವದಲ್ಲಿ ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು, ತೋಟಗಾರಿಕೆ ಇಲಾಖೆ ಮಂಗಳೂರು, ಭಾರತೀಯ ವಿಕಾಸ ಟ್ರಸ್ಟ್ ಮಣಿಪಾಲ, ಸೆಲ್ಕೋ ಇಂಡಿಯಾ ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾವಲಂಬಿ ಸ್ವಶಕ್ತ ಸುಸ್ಥಿರ ಅಭಿವೃದ್ಧಿ ಮಾಹಿತಿ ಕಾರ್ಯಾಗಾರ ಶಕ್ತಿನಗರ ನಾಲ್ಯಪದವು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದಿದೆ. ಜಿಲ್ಲಾ ಮಟ್ಟದ ಅಭಿಯಾನಕ್ಕೆ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕ ವೇದವ್ಯಾಸ್ ಕಾಮತ್ ಚಾಲನೆಯನ್ನ ನೀಡಿ ಬಳಿಕ ಮಾತನಾಡಿದ ಅವರು, ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಹೆತ್ತವರಿಗೆ ಮಾಹಿತಿ ನೀಡಲು ಆಯೋಜಿಸಲಾಗಿದ್ದು, ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಆಯೋಜಿಸಬೇಕಾದ ಕಾರ್ಯಕ್ರಮವನ್ನ ಸಾಮಾಜಿಕ ಸಂಘಟನೆಗಳು ಆಯೋಜಿಸಿರುವುದು ಶ್ಲಾಘನೀಯ. ಸರ್ಕಾರದ ಯೋಜನೆಗಳನ್ನ ಪರಿಚಯಿಸಿದಾಗ ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಸಂಭ್ರಮ, ಸಾಧನೆ ಮತ್ತು ಸ್ವಾವಲಂಬನೆ ಬೆಳೆಯುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಕ್ತಿನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಪುರುಷೋತ್ತಮ್ ಭಟ್, ಶಕ್ತಿನಗರ ನಾಲ್ಯಪದವು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಡಾಕ್ಟರ್ ಪ್ರಶಾಂತ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲೆಲ್ಲಿ ಜನ ಬೇಕು, ಎಲ್ಲೆಲ್ಲಿ ನಿಮ್ಮ ಮಿತ್ರ ಮುಖಾಂತರ ಅದನ್ನು ಸಂಪರ್ಕಿಸಿಕೊಂಡು ನೀವು ಎಮ್ ಎಲ್ ಎನ ಏನು ಮಾಡ್ಬೋದು? ಎಮ್ ಎಲ್ ಎ ಅವರನ್ನ ಕೆಲಸ ದೊರಕಿಸಿಕೊಡ್ಲಿಕ್ಕೆ ಇನ್ಫ್ಲುಯೆನ್ಸ್ ಮಾಡಿಕೊಳ್ಳಿ. ನಾನು ಇನ್ಫ್ಲುಯೆನ್ಸ್ ಮಾಡಿ ನಿಮಗೆ ಕೆಲಸ ಕೊಡಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ ಬಿಟ್ಟರೆ ಕೆಲಸ ಹುಡ್ಲಿಕ್ಕೆ ಹುಡುಕ್ಲಿಕ್ಕೆ ನನಗೆ ಆಗುವುದಿಲ್ಲ, ಭಾಳ ಕಷ್ಟ. ಆದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ದಿವಸಕ್ಕೆ ನಾಲ್ಕು ಗಂಟೆ ಇದ್ದುಕೊಂಡು ಕೆಲಸವನ್ನು ಶಾಸಕರು ಹುಡುಕ್ಬೇಕು, ಇನ್ನೊಬ್ಬರು ಹುಡ್ಕೊಳ್ಬೇಕಂತ ಮಾನಸಿಕತೆಯಲ್ಲಿ ಇರ್ತೇವೆ. ಅದೇ ನಮ್ಮ ಹೆತ್ತವರನ್ನು ನೋಡಿದರೆ ಅವರಿಗೆ ಈ ಜೀವನದಲ್ಲಿ ದಾರಿ ತೋರಿಸ್ಕೊಳ್ಳಿಕ್ಕೆ ಯಾವ ಸೋಷಿಯಲ್ ಮೀಡಿಯಾವನ್ನು ಇರಲಿಲ್ಲ, ಯಾವ ಜನರು ಅವರಿಗೆ ದಾರಿಯನ್ನು ತೋರಿಸ್ತಿರಲಿಲ್ಲ, ಯಾವ ಜನರು ಯಾವ ಕೆಲಸವನ್ನು ಕೈಯಲ್ಲಿ ತೋರಿಸ್ಕೊಡ್ತಿರಲಿಲ್ಲ. ಸ್ವಂತ ಪರಿಶ್ರಮದಿಂದ ಮಂಗಳೂರು, bengaluru, ಬೊಂಬೈ, ಡೆಲ್ಲಿ ಎಲ್ಲೆಲ್ಲಿ ಹೋಗಿ ನಾವು ಕೆಲಸವನ್ನು ಹುಡ್ಕೊಂಡು ಸಾಧನೆಯನ್ನು ಮಾಡಿದ್ದೀವಿ. ಆದರೆ ಇವತ್ತು ಸಮಾಜ ನಮಗೆ ಸಿಕ್ಕಿದ್ದಕ್ಕಿಂತ ಜಾಸ್ತಿ ಅವಕಾಶಗಳು ಸಿಕ್ಕಂಥ ವಿದ್ಯಾರ್ಥಿಗಳಿದ್ದಾಗ ನಾವು ಇನ್ನಷ್ಟು ಸಾಧನೆಗಳನ್ನು ಮಾಡಬೇಕು ಅಂತೇಳುವಂಥ ಭಾಳ ಏಕಾಗ್ರತೆ, ಭಾಳ ಪ್ರಯತ್ನ, ಭಾಳ ಪರಿಶ್ರಮವನ್ನು ಪಡಬೇಕು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಹತ್ತಾರು ವಿಚಾರಗಳು ಇವತ್ತು ನೀವು ಮಂಡಿಸ್ತೀರ, ನನಗೆ ಭಾಳ ಖುಷಿಯಾಯಿತು. ಇವತ್ತು ಹೊಸ ಹೊಸ ರೀತಿಯ ವಿಚಾರಗಳು, ಯಾವ ರೀತಿಯಲ್ಲಿ ನಾವು ಭಾಳ ಯಶಸ್ಸನ್ನು ಕಾಣಬಹುದು. ಸರ್ಕಾರದ ಇಲಾಖೆ ಯೋಜನೆಗಳು ಯೋಚನೆಗಳು ಒಂದಾದರೆ ನಮ್ಮ ಮನಸ್ಸಿನಲ್ಲಿ ಬರುವಂಥ